ಹಲೋ ಫ್ರೆಂಡ್ಸ್, ನಮಸ್ಕಾರ. India versus Afghanistan first T twenty ನೋಡಿದ್ರಿ ನೀವು. ಸೊ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಓಪನಿಂಗ್ ಮಾಡ್ತಾರೆ ಅಂತ ಒಂದಿನ ಮುಂಚೆ ರಾಹುಲ್ ದ್ರವಿಡ್ ಅವರು ಹೇಳಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಅವರಿಗೆ ತೊಡೆ ಸಂದು ನೋವಿದೆ ಅಂತ ಅಂದ್ಬಿಟ್ಟು ಬೆಂಚ್ ಮಾಡಿಸಿದ್ದಾರೆ. ಸೊ ಅದು ಎಷ್ಟು ಸತ್ಯ ಅಂತ ಗೊತ್ತಿಲ್ಲ, ಬಟ್ ಶುಭ್ಮನ್ ಗಿಲ್ಗೆ ಜಾಸ್ತಿ ಚಾನ್ಸ್ ಕೊಡಬೇಕು ಅನ್ನೋದಿರ್ಬೋದು, ಹೇಳೋಕ್ಕಾಗಲ್ಲ. ಸೊ ಪ್ಲೇಯಿಂಗ್ ಎಲೆವೆನ್ ಯಾವ ರೀತಿ ಮಾಡಿದ್ರು? ಇಂಡಿಯಾ ಟಾಸ್ ಗೆದ್ದು ಬೌಲಿಂಗ್ ತೊಗೊಂಡ್ರು. ಸೊ ರೋಹಿತ್ ಶರ್ಮಾ ತುಂಬ ಹದಿನಾಲ್ಕು ತಿಂಗಳ ನಂತರ ವಾಪಸ್ ಇಂಡಿಯನ್ ಟೀಮಿಗೆ ಬಂದಿದ್ದರು ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ. ಸೊ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಓಪನಿಂಗಲ್ಲಿದ್ದರು. So first down Tilak Varma, next Shivam ದುಬೆನ ಹಾಕೊಂಡಿದ್ರು ಫೋರ್ತ್ ಪೊಸಿಷನ್ಗೆ. ಇದೊಂದು ಅವ್ರಿಗೆ ಒಂದು ಪ್ರಮೋಷನ್ ಅಂತ ಹೇಳ್ಬೋದು ಶುಭ್ಮನ್ಗೆ, ಶಿವಮ್ ದುಬೆಗೆ. ಆಮೇಲೆ ಜಿತೇಶ್ ಶರ್ಮನ ಹಾಕೊಂಡಿದ್ರು, ಮತ್ತೆ ರಿಂಕು ಸಿಂಗ್. ಜಿತೇಶ್ ಶರ್ಮನೇ ಸ್ವಲ್ಪ ಅಪ್ the order ಹಾಕೊಂಡಿದ್ದಾರೆ. ಇದು ಆ್ಯಕ್ಚುಲಿ ಫಿಫ್ತ್ ಪೊಸಿಷನ್ ರಿಂಕು ಸಿಂಗ್ ಆಡಿದ್ರು ಲಾಸ್ಟ್ ಸೀರೀಸ್ಗಳಲ್ಲೆಲ್ಲ. ಸೊ ಅವ್ರನ್ನ ಹಾಕೋಬೇಕಾಗಿತ್ತು. ಸೊ ಅದು ಏನೋ ಚೇಂಜಸ್ ಮಾಡಿ ಇಂಟರ್ಚೇಂಜ್ ಮಾಡಿದ್ದಾರೆ ಅವ್ರ ಪೊಸಿಷನ್ನು. ರಿಂಕು ಸಿಂಗ್ ಸ್ವಲ್ಪ ಆ್ಯಂಕರಿಂಗ್ ರೋಲ್ ಕೂಡ ಆಡೋ ಕೆಪಾಸಿಟಿ ಇರುವಂಥವ್ರು ಜಿತೇಶ್ ಶರ್ಮಾಗಿದೆ. ಜಿತೇಶ್ ಶರ್ಮಾ ಒಳ್ಳೆ ಹಿಟ್ಟಿಂಗ್ ಬ್ಯಾಟ್ಸ್ಮನು, ಅವರು ಚೆನ್ನಾಗಿ ಆಡಿದ್ದಾರೆ, ಏನು ಮೋಸ ಆಗಿಲ್ಲ. ಸೊ ನೆಕ್ಸ್ಟ್ ಅಕ್ಷರ್ ಪಟೇಲ್ ತೊಗೊಂಡಿದ್ರು, ಮತ್ತು ಶಾ ಶಿವ ಇದು ವಾಷಿಂಗ್ಟನ್ ಸುಂದರ್ ತೊಗೊಂಡಿದ್ರು. ಸೊ ಇಬ್ಬರು ಸ್ಪಿನ್ ಆಲ್ರೌಂಡರ್ ತೊಗೊಂಡಿದ್ದಾರೆ. ಜೊತೆಗೆ ಜೊತೆಗೆ ಒಬ್ಬ ಬೌಲಿಂಗ್ ಇದು ಪೇಸರ್ ಆಲ್ರೌಂಡರ್ ಅಂದರೆ ಶಿವಮ್ ದುಬೆ ತೊಗೊಂಡಿದ್ದಾರೆ. ಸೊ ಇಲ್ಲಿ ಮೂರು ಜನ ಆಲ್ರೌಂಡರ್ ತೊಗೊಂಡಿದ್ದಾರೆ ಟೋಟಲು. ಸೊ ಆಮೇಲೆ ಕುಲ್ದೀಪ್ ಬದಲು ರವಿ ಬಿಷ್ಣೋಯ್ ತೊಗೊಂಡಿದ್ದಾರೆ. ಬಟ್ ರವಿ ಬಿಷ್ಣೋಯಿ ಸ್ವಲ್ಪ ನೆನ್ನೆ ರನ್ ಸಿಕ್ಕಾಪಟ್ಟೆ ಕೊಟ್ಬಿಟ್ರು. ಆಸ್ಟ್ರೇಲಿಯಾ ಸೀರೀಸಲ್ಲಿ ಚೆನ್ನಾಗಿ ಮಾಡಿದ್ರು. ನೆನ್ನೆ ತುಂಬ ಕೋಲ್ಡ್ ಇತ್ತು, ಏನೋ ಬಾಲ್ ಎಲ್ಲ ಯಾರಿಗೂ ಗ್ರಿಪ್ ಮಾಡೋಕ್ಕಾಗ್ತಿರಲಿಲ್ಲ, ಸಖತ್ ಕಷ್ಟ ಇತ್ತು ಬೌಲರ್ಸ್ಗೆ, ಫೀಲ್ಡರ್ಸ್ಗೆಲ್ಲ ಸಖತ್ ಕಷ್ಟ ಇತ್ತು, ಸಖತ್ ಕೋಲ್ಡ್, ಒಂದು ಟೆನ್ ಡಿಗ್ರಿಗಿಂತ ಕಮ್ಮಿ ಇತ್ತು ಅನ್ಸುತ್ತೆ ಅಲ್ಲಿ. ಹರ್ಷದೀಪ್ ಮತ್ತು ಮುಖೇಶ್ ಕುಮಾರ್ ಇಬ್ಬರು ಫಾಸ್ಟ್ ಬೌಲರ್ ತಗೊಂಡಿದ್ರು. ಯಾಕೆಂದರೆ ಶಿವಮ್ ದುಬೆ ಕೂಡ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಅಂದ್ಬಿಟ್ಟು ಇಬ್ಬರು ಪೇಸರ್ಸ್ನ ಮಾತ್ರ ತಗೊಂಡಿದ್ರು. ಈ ರೀತಿ ಇತ್ತು ಪ್ಲೇಯಿಂಗ್ ಎಲೆವೆನ್ ನಿನ್ನೆ. ಮತ್ತು ಆಫ್ಘಾನಿಸ್ತಾನ ಅವರು ಇಪ್ಪತ್ತು ಓವರ್ಗಳಲ್ಲಿ ನೂರ ಐವತ್ತೆಂಟಕ್ಕೆ ಐದು ವಿಕೆಟ್ ಕಳ್ಕೊಂಡು ನೂರ ಐವತ್ತೆಂಟು ಕಂಪ್ಲೀಟ್ ಮಾಡ್ತಾರೆ ರನ್ನು. ಸೊ ಇಂಡಿಯನ್ ಬೌಲಿಂಗು ಅಷ್ಟು ಅಂದರೆ ಫೀಲ್ಡಿಂಗ್ ಸ್ವಲ್ಪ ಒಂದು ಎರಡು ಮೂರು ಕ್ಯಾಚ್ ಮಿಸ್ ಮಾಡಿದ್ದಾರೆ. ಹರ್ಷದೀಪ್ ಸಿಂಗ್ ಕೂಡ ರನ್ ಪರವಾಗಿಲ್ಲ, ಅವರು ನಾಲ್ಕು ಓವರ್ ಇಪ್ಪತ್ತೆಂಟು ರನ್ ಕೊಟ್ಟರು. ಮುಖೇಶ್ ಕುಮಾರ್ ಸ್ವಲ್ಪ ಹೊಡ್ಸ್ಕೊಂಡಿದ್ದಾರೆ, ನಾಲ್ಕು ಓವರ್ಗೆ ಮೂವತ್ತ್ಮೂರು ರನ್ನು. ಅಕ್ಷರ್ ಪಟೇಲ್ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ನಾಲ್ಕು ಓವರ್ಗೆ ಬರೀ ಇಪ್ಪತ್ತ್ಮೂರು ರನ್ ಕೊಟ್ಟಿದ್ದಾರೆ, ಐದು ಪಾಯಿಂಟ್ ಎಪ್ಪತ್ತೈದು ಎಕನಾಮಿ ರೇಟಲ್ಲಿ ಎರಡು ವಿಕೆಟ್ ತೊಗೊಂಡ್ರು. ಮುಖೇಶ್ ಕುಮಾರ್ಗೆ ಎರಡು ವಿಕೆಟ್ ಸಿಕ್ತು ಡೆತ್ ಓವರ್ನಲ್ಲೆಲ್ಲ ಮಾಡಿದಾಗ. ಸೊ ವಾಷಿಂಗ್ಟನ್ ಸುಂದರ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ, ಬಟ್ ವಿಕೆಟ್ ಸಿಕ್ಕಿಲ್ಲ ಅವ್ರಿಗೆ. ಶಿವಮ್ ದುಬೆಗೆ ಒಂದು ಚೆನ್ನಾಗಿತ್ತು ನಿನ್ನೆ, ಯಾಕಂದರೆ ಪ್ಲೇಯರ್ ಆಫ್ the match ಕೂಡ ಆಗಿದ್ದಾರೆ. ಯಾಕಂದರೆ ರನ್ಸ್ ಹೊಡೆದಿದ್ರು, ವಿಕೆಟ್ ತೊಗೊಂಡ್ರು. ಸೊ ಎರಡು ಓವರ್ ಮಾಡಿ ಒಂಬತ್ತು ರನ್ ಕೊಟ್ಟು ಒಂದು ವಿಕೆಟ್ ತೊಗೊಂಡಿದ್ರು ಶಿವಮ್ ದುಬೆ. ಸೊ ಪರವಾಗಿಲ್ಲ. ಮತ್ತು ರವಿ ಬಿಷ್ಣೋಯಿ ಚೆನ್ನಾಗಿ ಹೊಡ್ಸ್ಕೊಂಡ್ಬಿಟ್ಟಿದ್ದಾರೆ, ಮೂರು ಓವರ್ಗೆ ಮೂವತ್ತೈದು run, eleven point six seven ಥರ ಎಕನಾಮಿ ರೇಟಲ್ಲಿ ಹೊಡ್ಸ್ಕೊಂಡ್ಬಿಟ್ಟಿದ್ರು. ಸೊ ನೆಕ್ಸ್ಟು ಇಂಡಿಯನ್ ಬ್ಯಾಟಿಂಗ್ ಬಂದಾಗ ನಾವೆಲ್ಲ ರೋಹಿತ್ ಶರ್ಮಾ ಬ್ಯಾಟಿಂಗ್ ಆಡ್ತಾರೆ, ಅಂದರೆ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ತುಂಬ ತಿಂಗಳುಗಳಾಗಿದೆ ಬಂದು, ಈಗ ಹೆಂಗೆ ಆಡ್ಬೋದು ಅಂತ ನೋಡೋಣ ಅಂತ ಅನ್ನೋಷ್ಟರೊಳಗೆ ಸೆಕೆಂಡ್ ಬಾಲೇ ರನ್ಔಟ್ ಮಾಡಿಬಿಡ್ತಾರೆ ಶುಭ್ಮನ್ ಗಿಲ್. ಆ ಬಾಲ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆದರೆ ರೋಹಿತ್ ಶರ್ಮಾ ಕಾಲ್ ಮಾಡಿದ್ನ ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ. ರೋಹಿತ್ ಶರ್ಮಾ ಈ ಕಡೆ ಎಂಡಿಗೆ ಬಂದು ಬೌಲರ್ ಎಂಡಿಗೆ ಬಂದೇ ಬಿಡ್ತಾರೆ. ಸೊ ಆಮೇಲೆ ಬೈಕೊಂಡು ಹೋಗ್ತಾರೆ ರೋಹಿತ್ ಶರ್ಮಾ ಶುಭ್ಮನ್ ಗಿಲ್ಗೆ, ನೀನು ನನ್ನ ನೋಡಬೇಕಾಗಿತ್ತು, ನನ್ನ ಕಾಲ್ ಕೇಳಿಸ್ಕೋಬೇಕಾಗಿತ್ತು, ನೀನ್ಯಾಕೆ ಬಾಲ್ ನೋಡ್ಕೊಂಡು ನಿಂತಿದ್ಯಾ ಅಂತ ಅಂದ್ಬಿಟ್ಟು. ಸೊ ಈ ಥರ ರನ್ಔಟ್ ಆಗ್ಬಿಟ್ರೆ ಎಲ್ಲರಿಗೂ ಬೇಜಾರಾಗೋಯ್ತು. ಸೊ ಓಕೆ, ಮಿಸ್ ಆಗಿ ಆಗುತ್ತೆ ಈ ಥರದ್ದೆಲ್ಲ ಒಂದೊಂದ್ಸರಿ, ಏನು ಮಾಡೋಕ್ಕಾಗಲ್ಲ. ಜೂನಿಯರ್ಸ್ ಅವಾಗ ಆಡಲೇಬೇಕಾದ ಪರಿಸ್ಥಿತಿ ಬಂತು. ಶುಭ್ಮನ್ ಗಿಲ್ ಓಕೆ ಸಖತ್ತಾಗಿ ಹೊಡೆಯೋಣ ಈಗ ಅಂತ ಅಂದ್ಬಿಟ್ಟು ಚೆನ್ನಾಗಿ ಆಡ್ತಾಯಿದ್ರು. ಹನ್ನೆರಡು ಬಾಲ್ಗೆ ಇಪ್ಪತ್ತ್ಮೂರು ರನ್ ಹೊಡೆದಿದ್ರು, ಐದು ಫೋರ್ ಹೊಡೆದಿದ್ರು, ಸಖತ್ತಾಗಿ ಟಚಲ್ಲಿದ್ರು. ಆದರೆ ಆಸೆ ಜಾಸ್ತಿ, ಒಂದೇ ಓವರಲ್ಲಿ ಸಿಕ್ಕಾಪಟ್ಟೆ ಬೌಂಡ್ರಿ ಗಳಿಸೋಕೆ ಹೋಗಿ ನುಗ್ಗಿ ಮುಜೀಬ್ಗೆ ಒಳ್ಳೆ ಬಾಲ್ ಬಂತು, ಒಂದು ಸ್ಟಂಪ್ ಆಗ್ಬಿಟ್ರು ಅವರು. ನೆಕ್ಸ್ಟ್ ಫಸ್ಟ್ ಡೌನ್ ತಿಲಕ್ ವರ್ಮಾ ಬಂದರು, ಅವರು ಚೆನ್ನಾಗಿ ಆಡಿದ್ದಾರೆ, ಇಪ್ಪತ್ತೆರಡು ಬಾಲ್ ಇಪ್ಪತ್ತಾರು ರನ್ನು.
ಸೊ ಎರಡು ಫೋರ್ ಒಂದು ಸಿಕ್ಸರ್ ಹೊಡೆದಿದ್ರು, ಸಖತ್ತಾಗಿ ಆಡಿದ್ರು ಅವ್ರಿಗೆ. ಶಿವಮ್ ದುಬೆ ನೆಕ್ಸ್ಟ್ ನಲ್ವತ್ತು ಬಾಲ್ಗೆ ಅರವತ್ತು ರನ್ ಹೊಡೆದಿರೋದು, ಸಖತ್ತಾಗಿ ಸಿಕ್ತು ಅವ್ರಿಗೆ. ಒಳ್ಳೆ ಸ್ಪಿನ್ನರ್ಗೆ ಕೂತ್ಕೊಂಡು ಕೂತ್ಕೊಂಡೆ ಸಿಕ್ಸರ್ ಆರಿಸ್ತಾ ಇದ್ರು. ಒಂಥರ ಚೆನ್ನ ನೋಡೋಕ್ಕೆ ಮಜವಾಗಿತ್ತು ಅವ್ರ ಬ್ಯಾಟಿಂಗು. ಐದು ಫೋರು ಎರಡು ಸಿಕ್ಸರ್ ಹೊಡೆದಿದ್ದಾರೆ. ಒಂಥರ ಶಿವಮ್ ದುಬೆ ಒಂದು ಚಾನ್ಸಸ್ ಇದೆ ವರ್ಲ್ಡ್ ಕಪ್ಗೆ. ಬಟ್ ಏನೇ ಆದರೂ ಹಾರ್ದಿಕ್ ಪಾಂಡ್ಯ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಹಾರ್ದಿಕ್ ಪಾಂಡ್ಯನು ಫಾಸ್ಟ್ ಬೌಲರ್ ಆಲ್ರೌಂಡರ್, ಶಿವಮ್ ದುಬೆ ಕೂಡ ಅದೇನೆ. ಶಿವಮ್ ದುಬೆನ ಗ್ರೂಪ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಫ್ಯೂಚರ್ಗೆ. ಬಟ್ ಸಿಗೋದು ತುಂಬ ಕಷ್ಟ ಇದೆ ಅವ್ರಿಗೆ ಆಪರ್ಚುನಿಟಿ. ಯಾಕಂದರೆ ಹಾರ್ದಿಕ್ ಪಾಂಡ್ಯರವರೆಗೂ ಇನ್ನೊಬ್ಬ ಆ ಸ್ಥಾನಕ್ಕೆ ಬರೋದು ಸ್ವಲ್ಪ ಸಖತ್ ಕಷ್ಟ. ಆಮೇಲೆ ಜಿತೇಶ್ ಶರ್ಮಾ ಇಪ್ಪತ್ತು ಬಾಲ್ಗೆ ಮೂವತ್ತೊಂದು, ಜಿತೇಶ್ ಶರ್ಮಾ ಸಖತ್ತಾಗಿ ಆಡಿದ್ರು, ಐದು ಫೋರ್ಗಳು ಹೊಡೆದಿದ್ದಾರೆ. ಅದಾದಮೇಲೆ ಜಿತೇಶ್ ಶರ್ಮಾ ಹೊಡೆದ್ಮೇಲೆ ರಿಂಕು ಸಿಂಗ್ ಬಂದರು, ಅವರು ಒಂಬತ್ತು ಬಾಲ್ಗೆ ಹದಿನಾರು. ಅವರು ಹೆಂಗಿದ್ರು ಫಿನಿಶಿಂಗ್ ಒಳ್ಳೆ ಫಿನಿಶಿಂಗ್ ಮಾಡೇ ಮಾಡ್ತಾರೆ. ಅವ್ರದ್ದು ಒಳ್ಳೆ ಆವ್ರೇಜ್ ಸಿಕ್ಕಾಪಟ್ಟೆ ಇದೆ, ಚೆನ್ನಾಗಿತ್ತು ಅವ್ರದ್ದು ಬ್ಯಾಟಿಂಗು. ಸೊ ಟೋಟಲ್ ಇಂಡಿಯಾ ಹದಿನೇಳು ಪಾಯಿಂಟ್ ಮೂರು ಓವರ್ಗಳನ್ನೇ ನೂರೈವತ್ತೊಂಬತ್ತು ರನ್ ಹೊಡೆದು ಈ ಮ್ಯಾಚನ್ನು ಗೆದ್ದರು. So player of the match Shivam ದುಬೆಗೆ ಕೊಟ್ಟರು, ಯಾಕಂದರೆ ಸಖತ್ತಾಗಿ ಬೌಲಿಂಗ್ ಬ್ಯಾಟಿಂಗ್ ಮಾಡಿ ಮತ್ತು ಜೊತೆಗೆ ಒಂದು ವಿಕೆಟ್ ತೊಗೊಂಡಿರೋದ್ರಿಂದ ಅವ್ರಿಗೆ ಸಿಕ್ತು. ಸೊ ಇಂಡಿಯಾ ಗೆದ್ದರು. ಸೊ ನಿಮ್ಮ ಪ್ರಕಾರ ಇಂಡಿಯಾ ಕ್ಲೀನ್ ಸ್ವೀಪ್ ಮಾಡ್ತಾರಾ ಅಫ್ಘಾನಿಸ್ತಾನ ಅಂತ ನೀವು ಕಮೆಂಟ್ ಮಾಡಿ, ಇಲ್ಲಾಂದರೆ ಒಂದಾದರೂ ಅಫ್ಘಾನಿಸ್ತಾನ ಗೆಲ್ತಾರಾ ಏನು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.